ನಾವು ನಾಲ್ಕನೇ ನೂರು ದಿನದ ಓದುವ ಆಂದೋಲನ ಕಾರ್ಯಕ್ರಮದ ಆ, ನಾಲ್ಕನೇ ವಾರದ ಚಟುವಟಿಕೆನ ಮಾಡ್ತಾ ಇದ್ದೀವಿ. ಇದ್ರಲ್ಲಿ ಬರುವಂತ ವಿಷಯ ದೃಶ್ಯವನ್ನು ಹೊಂದಿಸಿ ಸನ್ನಿವೇಶ ರಚಿಸು ಅನ್ನೋದು ಬರುತ್ತೆ. ಈಗ ನಾನೇನ್ ಮಾಡ್ತೀನಪ್ಪ, ನಿಮ್ಮಲ್ಲಿ ಮೂರು ಗುಂಪನ್ನು ಮಾಡ್ತೀನಿ. ಈ ಮೂರು ಗುಂಪಲ್ಲಿ ಒಂದೊಬ್ರು ಏನ್ ಮಾಡೋ ಸನ್ನಿವೇಶ ಚಿತ್ರವನ್ನ ಇರುವಂತ ನಾನು ನೀವು ಒಂದು ಗುಂಪಿಗೆ ಕೊಡ್ತೀನಿ. ಇನ್ನೊಂದು ಗುಂಪಿಗೆ ಏನ್ ಕೊಡ್ತೀನಪ್ಪ ಅಂದ್ರೆ ಸನ್ನಿವೇಶಕ್ಕೆ ತಕ್ಕಂತೆ ಕತೆ ರಚನೆ ಮಾಡೋದನ್ನ ಕೊಡ್ತೀನಿ. ಇನ್ನೊಂದು ಗುಂಪಿಗೆ ತಕ್ಕಂತೆ ಆ- ಆ ಕತೆಗೆ ತಕ್ಕಂತೆ ಸನ್ನಿವೇಶ ಇರುವಂತ ಚಿತ್ರವನ್ನ ನೀವು ತೋರಿಸ್ಬೇಕು. ಆ ರೀತಿ ಕೊಡ್ತೀನಿ. ಅರ್ಥ ಆಯ್ತಾ? ಈಗ ನೋಡಿ, ಸನ್ನಿವೇಶ ಇರುವಂತ ಕೊಡ್ತೀನಿ. ನೀವೆಲ್ಲ ಇದು ನೋಡ್ಕೊಂಡು ಒಂದು ಕತೆ ರೆಡಿ ಮಾಡ್ಬೇಕು. ಹ್ಮ್ ತಂದು ಈಗ ಇಲ್ಲೆಲ್ಲ ಕಾಣಿಸ್ತಿದೆ ತಾನೆ? ಇಲ್ಲೆಲ್ಲ ಸನ್ನಿವೇಶ ಇದೆ. ಈ ಸನ್ನಿವೇಶಕ್ಕೆ ತಕ್ಕಂತೆ ನಿಮ್ಗೆ ಏನ್ ಅನ್ಸುತ್ತೆ ನಿಮ್ದೇ ಆದ ಸ್ವಂತ ಕತೆ ಬರೀ. ಸ್ಟಾರ್ಟ್ ಮಾಡಿ. ನಿಮ್ಗೆ ಏನ್ ಅನ್ಸುತ್ತೆ ಆ ತರ ಬರೀಬೇಕು. ನೆಕ್ಸ್ಟ್ ಇನ್ನೊಂದು ಗುಂಪಲ್ಲಿ ಏನ್ ಮಾಡ್ಬೇಕು? ಆ ಕತೆನ ಏನ್ ಮಾಡ್ತೀರಾ? ಹಾ, ತೋರಿಸ್ಕೊಂಡು ಆ ಸನ್ನಿವೇಶನ ಅದನ್ನ ತೋರಿಸ್ಬೇಕು.
ಈ ಸನ್ನಿವೇಶದಲ್ಲಿ ನಾನು ಗುರುತಿಸಿದ ಅಂಶಗಳು: ನೀರು ಹರಿಯುತ್ತಿದೆ. ನೀರಿನಲ್ಲಿ ಕೊಕ್ಕರೆಯು ಮೀನನ್ನು ತಿನ್ನುತ್ತಿದೆ. ಮರದ ಮೇಲೆ ಪಕ್ಷಿಗಳು ಗೂಡನ್ನು ಕಟ್ಟಿವೆ. ಭತ್ತದ ಪೈರುಗಳಿವೆ. ಒಂದು ಹುಡುಗಿ ಗಂಡನಿಗೆ ನೀರನ್ನು ತೆಗೆದುಕೊಂಡು ಹೋಗುತ್ತಿದ್ದಾಳೆ. ಅವನ ಗಂಡನು ಮಡಕೆಯನ್ನು ಮಡಕೆಯನ್ನು ತುಂಬುತ್ತಿದ್ದಾನೆ. ಸುಂದರವಾದ ಮರಗಳಿವೆ. ಸುಂದರವಾದ ಮನೆಗಳಿವೆ. ದೇವಸ್ಥಾನವಿದೆ. ಮೋಟಾರ್ ಸೈಕಲನ್ನು ಓಡಿಸುತ್ತಿದ್ದಾನೆ. ಮರದಲ್ಲಿ ಹಣ್ಣುಗಳಿವೆ. ಸುಂದರವಾದ ಬೆಟ್ಟಗಳಿವೆ.
ಅದೇ ರೀತಿ ಒಂದು ಕತೆ ಮಾಡ್ಕೊಂಡ್ ಬಂದಿದ್ಯಲ್ವಾ? ಕತೆ ಓದೀಗ.
ಒಂದು ಊರಿನಲ್ಲಿ ನೀರು ಹರಿಯುತ್ತಿತ್ತು. ಈ ನೀರಿನಲ್ಲಿ ಕೊಕ್ಕರೆಯು ಮೀನನ್ನು ತಿನ್ನುತ್ತಿವೆ. ಸುಂದರವಾದ ಮನೆಗಳಿವೆ. ಸುಂದರವಾದ ಭತ್ತಗಳಿವೆ. ರೋಡಿನಲ್ಲಿ ಮೋಟಾರ್ ಸೈಕಲನ್ನು ಓಡಿಸುತ್ತಿದ್ದಾನೆ. ತೆಂಗಿನ ಮರಗಳಿವೆ. ಮರದ ಮೇಲೆ ಪಕ್ಷಿಗಳು ಗೂಡನ್ನು ಕಟ್ಟಿವೆ. ಮರದಲ್ಲಿ ಹಣ್ಣುಗಳಿವೆ. ದೇವಸ್ಥಾನ.